ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕುಂದಗೋಳ ತಾಲೂಕಿನ ಬರದ್ವಾಡ ಗ್ರಾಮದಲ್ಲಿ ಮತ್ತೊಂದು ರೈತ ಆತ್ಮಹತ್ಯೆ, ರೈತ ಸಮುದಾಯದಲ್ಲಿ ಆತಂಕ. ಹೌದು, ಕುಂದಗೋಳ ತಾಲೂಕಿನ ಬರದ್ವಾಡ ಗ್ರಾಮದಲ್ಲಿ ಶನಿವಾರ ಸಂಜೆ ರೈತ ಬಸನಗೌಡ ಶಿವನಗೌಡ ಪಾಟೀಲ್ ಐವತ್ತಾರು ವರ್ಷ ನೇಣಿಗೆ ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿದೆ. ಆರು ಎಕರೆ ಜಮೀನು ಹೊಂದಿದ್ದ ಅವರು ಕೆನರಾ ಬ್ಯಾಂಕ್ನಿಂದ ಎರಡೂವರೆ ಲಕ್ಷ ರೂಪಾಯಿ ಸಾಲ ಮಾಡಿತ್ತು. ಅದನ್ನು ತೀರಿಸಲು ಸಾಧ್ಯವಾಗದೆ ಮಾನಸಿಕ ಒತ್ತಡದಿಂದ ಈ ಹಗ್ಗ ಹಿಡಿದಿದ್ದಾರೆ ಎನ್ನಲಾಗಿದೆ. ಈ ಘಟನೆಗೆ ಮುನ್ನಾ ದಿನ ಅದೇ ಗ್ರಾಮದ ಮತ್ತೊಬ್ಬ ರೈತ ರವಿರಾಜ್ ಜಾಡರ್ ಆತ್ಮಹತ್ಯೆ ಮಾಡಿಕೊಂಡಿದ್ದ ಹಿನ್ನೆಲೆ ರೈತ ಸಮುದಾಯದಲ್ಲಿ ಭೀತಿ ಮನೆ ಮಾಡಿದೆ. ಘಟನೆ ತಿಳಿಯುತ್ತಿದ್ದಂತೆ ಶಾಸಕ ಎಂಆರ್ ಪಾಟೀಲ್ ಕುಂದಗೋಳ ಶವಗಾರಕ್ಕೆ ಆಗಮಿಸಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರೈತರು ಸಾಲದ ಭಯಕ್ಕೆ ನೇಣಿಗೆ ಶರಣಾಗಬಾರದು. ನೋಟಿಸ್ ನೀಡಿದರೆ ಹೆದರುವ ಅಗತ್ಯವಿಲ್ಲ. ನಾನು ಬ್ಯಾಂಕ್ ಅಧಿಕಾರಿಗಳ ಜೊತೆ ಮಾತನಾಡಿ ಕಾಲಾವಕಾಶ ಕೊಡಿಸಲು ಪ್ರಯತ್ನಿಸುತ್ತಿದ್ದೇನೆ ಎಂದು ಭರವಸೆ ನೀಡಿದರು. ಇನ್ನು ಜಿಲ್ಲಾಧಿಕಾರಿಗೆ ಸ್ಥಳದಲ್ಲಿಯೇ ಕರೆ ಮಾಡಿ ಪರಿಸ್ಥಿತಿ ವಿವರಿಸಿದ ಶಾಸಕರು ನೋಟಿಸ್ ನೀಡದಂತೆ ಸೂಚನೆ ನೀಡುವುದಾಗಿ ತಿಳಿಸಿದರು. ಇನ್ನು ರೈತರ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ನಿಟ್ಟಿನಲ್ಲಿ ಸರ್ಕಾರದ ಪರವಾಗಿ ನಿಲ್ಲುವುದಾಗಿ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷ ಶಿವಾನಂದ್ ಬೆಂತೂರು ಮಾತನಾಡಿ, ರೈತರು ಮತ್ತು ಯೋಧರು ದೇಶದ ಕಣ್ಣುಗಳಿದ್ದಂತೆ, ಆತ್ಮಹತ್ಯೆ ಸೂಕ್ತ ಮಾರ್ಗವಲ್ಲ, ನಾವು ನಿಮ್ಮ ಜೊತೆ ಇದ್ದೇವೆ ಎಂದು ಘಟನಾ ಸ್ಥಳದಲ್ಲಿ ನಾಗರಾಜ್ ದೇಶಪಾಂಡೆ, ಬಸವರಾಜ್ ಗಂಗಾಯಿ, ಮಾಲ್ತೇಶ್ ಶಾಗೋಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾದೇವಪ್ಪ ಮಾಡಳ್ಳಿ, ಶಕಾತ್ ಅಲಿ ಮುಲ್ಲಾ, ಪ್ರಕಾಶ್ ಮಾಡಳ್ಳಿ, ನಿಂಗಪ್ಪ ನಡುವಿನಹಳ್ಳಿ, ಈರಪ್ಪ ಮಾಡಳ್ಳಿ, ಶಂಭುಲಿಂಗಪ್ಪ ಮಾಡಳ್ಳಿ, ಪಂ ಸದಸ್ಯ ವಾಗೇಶ್ ಗಂಗಾಯಿ, ಗಣೇಶ್ ಕೋಕಾಟೆ, ಪ್ರವೀಣ್ ಬಡ್ನಿ, ದಿಲೀಪ್ ಕಲಾಲ್, ಸತೀಶ್ ಪಾಟೀಲ್, ಬಸವರಾಜ್ ಬಾಳಿಕಾಯಿ ಸೇರಿ ಅನೇಕರು ಉಪಸ್ಥಿತರಿದ್ದರು. Bureau report, R news Kannada.
ಶಾಸಕರು ಹೇಳಿದಾಗೆ ಸಾವು ಯಾವುದಕ್ಕೂ ಪರಿಹಾರ ಅಲ್ಲ. ಮತ್ತೊಮ್ಮೆ ಹುಟ್ಟಿ ಬರ್ತೀವಪ್ಪ ಅನ್ನೋಕ್ಕಾಗಲ್ಲ. ಇದು ಸಮಸ್ಯೆ ಎಲ್ಲರಿಗೂ ಐತಿ. ಆದ್ರೆ ರೈತರು ಈ ಥರ ಧೃತಿಗೆಡ್ದನ ಇಡೀ ತಾಲೂಕಿನ ಅಥವಾ ನಮ್ಮ ನಾಡಿನ ರೈತ ಸಮುದಾಯಕ್ಕೆ ನಮ್ಮ ಶಾಸಕರಾದಿಯಾಗಿ ನಾವೆಲ್ಲ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ದಯವಿಟ್ಟು ಆತ್ಮಹತ್ಯೆ ಒಂದ ಪರಿಹಾರ ಅಲ್ಲ. ಯಾಕೆ ತಾವು ಆ ಜಗತ್ತು ಬಿಟ್ಟು ಹೊರಗೆ ಬರ್ತಾ ಇಲ್ಲ? ಸಾಲ ಎಲ್ಲರಿಗೂ ಐತಿ. ನಿಮ್ಮ ಮುಂದೆ ಅನೇಕ ಜನ ನಿಮ್ಗಿಂತ ಹೆಚ್ಚಿಗೆ ಸಾಲ ಮಾಡಿದವರು ಭಾಳ ಲವಲವಿಕೆಯಿಂದ ಇರ್ತಾರೆ. ಅವರನ್ನು ನೋಡಿ ಆದರೂ ನೀವು ಬದಲಾವಣೆ ಆಗಬೇಕು. ಏನಾದರೂ ಸಮಸ್ಯೆಗಳಿದ್ದರೆ ಇವತ್ತು ಅಧಿಕಾರಿ ವರ್ಗದಿಂದ ಆಗಿರ್ಬೋದು, ಈಗ ಅನೇಕ ಈ ಅತಿವೃಷ್ಟಿ ಅನಾವೃಷ್ಟಿಯಿಂದ ಆಗಿರ್ಬೋದು, ಈ ಎಲ್ಲ ಸಮಸ್ಯೆಗಳು ನಮಗೆ ಹೇಳ್ದನ ಬರ್ತಕ್ಕಂಥವು. ಇವನ್ನ ಎದುರಿಸುವಂಥ ಶಕ್ತಿ ನಿಮ್ಮ ಹತ್ರ ಇದ್ದರೂ ಕೂಡ ಅದನ್ನು, ಯಾಕಂದ್ರೆ ರೈತ ಅಂದ್ರೆ ಒಂದು ನಮಗೆ ಸೈನಿಕರನ್ನು ಬಿಟ್ಟರೆ ಈ ದೇಶನ ಕಾಯ್ತಾ ಇರ್ತಕ್ಕಂಥ ಅನ್ನದಾತ ಧೃತಿಗೆಟ್ರೆ ಇದು ಕಡೆ ಖರೇನ ಇದನ್ನು ಯಾರು ಕೂಡ ಊಹಿಸೋಕ್ಕಾಗಂಗಿಲ್ಲ. ಅಂಥ ನಿರ್ಧಾರವನ್ನು ಯಾವ ರೈತರು ಕೂಡ ಮಾಡಬಾರ್ದು ಅಂತ ತಮ್ಮ ಮೂಲಕ ನಾವು ವಿನಂತಿ ಮಾಡ್ಕೊಳ್ತೀವಿ.
ನಮ್ಮ ಗಮನಕ್ಕೆ ಇಲ್ಲ ಅವ್ರು ಯಾವಾಗ ಬಂದ್ರೆ ನಾವು ಅವ್ರು ಯಾವಾಗ ಅವ್ರು ಸುಳ್ಳ ರೀ, ವಿನಾಕಾರಣ ಇದು ಪ್ರೆಸ್ ರೀ ರೈತರಿಗೆ.
ಅಕ್ಕ ಈಗ ಏನು ಮಾಡೋಣ್ರಿ, ಈ ಬೆಳೆ ವಿಮಾದ ಬಗ್ಗೆ ಒಂದು ಈ ಸಲ ಕೆ ಡಿ ಪಿ ಮೀಟಿಂಗ್ನಾಗ ಅದಕ್ಕಿಂತ ಮೊದಲು ಡಿ ಸಿ ಅವ್ರ ಕಡೆ ಮೀಟಿಂಗ್ ಕರ್ ನಿಮ್ಮನ್ನೂ ಕರೆಸ್ತೇನೆ, ಅಧಿಕಾರಿಗಳು ಬರಲಿ, ನೀವು ಬರ್ತಾರೆ, ಎಲ್ಲ ಅದಕ್ಕೊಂದು ಪ್ರತ್ಯೇಕ ಮೀಟಿಂಗ್.
ಪ್ರತ್ಯೇಕ ಒಂದು ಮೀಟಿಂಗ್.
ಏನು ಎಂತು ದಾಖಲಾತಿ ಏನದಾವು, ಯಾಕೆ ಏನು ತಾರತಮ್ಯ ಆಗಕತ್ತೈತಿ ಎಲ್ಲ ನೋಡಿ. ಹಾಂ, ಅದಕ್ಕೆ ನೀ ಅದಾರ ಆಗ್ಬಾರ್ದಪ್ಪ. ಆ ಬ್ಯಾಂಕ್ನ್ಯಾರು ಬಂದ್ರೆ ನೀವೇನು ತಲೆ ಕೆಡ್ಸೋಬೇಡ್ರಿ. ಇಲ್ಲಿ ಅದಾರ ಇವ್ರೆಲ್ಲರಿಗೂ ನಮ್ಮ ನಂಬರ್ಗೆ ಹಚ್ಚು, ಇಮಿಡಿಯೇಟ್ ಅವ್ರನ್ನ ಅಲ್ಲಿ ಬ್ಯಾಂಕ್ನಾರ ಖಾಲಿ ಮಾಡಿಸ್ತೇನೆ. ಅಪ್ಪ ನೀವು ಮತ್ತು ಈಗಿಂತ ಅನಾಹುತ ಆದಾಗ ಅದು ಇದು ಆಕತ್ರಿ ಮನುಷ್ಯಗೆ ನೋವು ಭಾಳ ಆಕತ್ರಿ. ಯಾಕೆ ಮನೆ ಏರಿಯಾನ ಹೋದಾಗ
ಯಾರಿಲ್ರಿ, ಅವ್ನ್ ಬಿಟ್ಟು ಯಾರಿಲ್ರಿ ಮನ್ಯಾಗ. ಗಂಡು ಹುಡ್ರು ಸಣ್ಣ, ಹೆಣ್ಣು ಮಕ್ಳು ದೊಡ್ಡವ್ರಿ. ಇದು ಒಬ್ಬಾಕಿದ ಮಾಡ್ಯಾನ್ರಿ, ಇನ್ನು ಮೂರು ಮಂದಿ ಅದಾರ್ರಿ ಮದುವೆ ಆಗಾರ.
ಇಬ್ರು ಹುಡುಗರು, ಗಂಡು ಹುಡುಗರು, ಒಂದು ಹೆಣ್ಣು ಹುಡುಗಿ ಲಗ್ನ ಮಾಡ್ಬೇಕು.
ಒಂದು ಮಗಳದ.
ಇನ್ನೂ ಒಬ್ಬಾಕಿ ಅದಾಳ್ರಿ ಕೊಡೋಕಿ.
ದುಡಿವಲ್ಲ ಕಲಿಯುವುದಿ.
ದುಡಿಯಾರಿಲ್ರಿ, ಮೂರು ಮಂದಿ ಕಲ್ಯಾರ.
ಕೂಲಿ ನಾಲಿ ಮಾಡಿ ಸಾಲಿ ಕಲ್ಸಾರ.